ಏನು ಈ ಒಂದು ವಿಶ್ವ ನಾಡ ನಾಡಕವಿ, ವಿಶ್ವಕವಿ ಹಾಗೂ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಕುವೆಂಪುರವರ ಹುಟ್ಟುಹಬ್ಬವನ್ನು ಏನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸರಳ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ವಕೀಲರ ಸಂಘದ ಮಾಜಿ ಅಧ್ಯಕ್ಷರು, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಣ್ಣ ಅವರೇ ಹಾಗೂ ಭಾರತ ಕಿಸಾನ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ರಘುಪತಣ್ಣ ಅವರೇ, ಅದೇ ರೀತಿ ನಮ್ಮ ಕರವೇ ಅಧ್ಯಕ್ಷರಾಗಿರ್ತಕ್ಕಂಥ ಹುಸೇನ್ ಅವರೇ, ಗಡಿನಾಡ ಪ್ರತಿನಿಧಿ ಆಗಿರ್ತಕ್ಕಂಥ ಗೋಪಿನಾಥ್ ಅವರೇ, ನಮ್ಮ ವಕೀಲರಾದಂಥ ಜಯಪ್ಪಣ್ಣವರೇ, ಪತ್ರಕರ್ತರು ಹಾಗೂ ಕನ್ನಡ ಪರ ಹೋರಾಟಗಾರರಾಗಿರ್ತಕ್ಕಂಥ ಅಪ್ಪಾಜಿ ಗೌಡ್ರೆ, ಕರವೇಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ನಾಗೇಶ್ ಅವರೇ ಹಾಗೂ ಸಕ್ಲೇನವರೇ, ಇಲ್ಲಿ ನಡೆದಿರ್ತಕ್ಕಂಥ ಮಧು ಅವರೇ, ನಮ್ಮ ನಾರಾಯಣ್ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ್ ಗೌಡ್ರೆ ಮತ್ತು ಮಾಧ್ಯಮ ಮಿತ್ರರೇ, ಸಾವಿರದ ಒಂಬೈನೂರ ನಾಲ್ಕು ಜ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಕುವೆಂಪು ಅವರು ತೀರ್ಥಹಳ್ಳಿಯಲ್ಲಿ ಹುಟ್ಟಿರ್ತಾರೆ. ನಮ್ಮ ಕನ್ನಡ ಸಾಹಿತ್ಯ ಲೋಕಕ್ಕೆ ಕುವೆಂಪು ಅವರು ಕೊಟ್ಟಿರ್ತಕ್ಕಂಥ ಅಪಾರವಾದ ಕೊಡುಗೆಗಳನ್ನ ನಾವು ಒಂದು ಅರ್ಧ ಗಂಟೆ ಇಲ್ಲ ಒಂದು ಮಧ್ಯಾಹ್ನ ಹೇಳೋಕ್ಕಾಗಲ್ಲ. ಅವರು ಏನು ಒಂದು ಕೊಡುಗೆಗಳನ್ನು ಈ ಒಂದು ನಾಡು ಮತ್ತು ಜಲ ಮತ್ತು ಈ ಒಂದು ರಾಜ್ಯಕ್ಕಾಗಿ ಕೊಟ್ಟಿದ್ದಾರೆ, ಅದನ್ನು ನಾವು ವಿಸ್ತಾರವಾಗಿ ಹೇಳಬೇಕು ಅಂದರೆ ಸುಮಾರು ನಮಗೆ ಒಂದು ದಿವಸನೂ ಸಾಕಾಗಲ್ಲ. ಅಷ್ಟೊಂದು ಮಹತ್ವವಾದ ಒಂದು ವ್ಯಕ್ತಿತ್ವವನ್ನು, ವಿಶ್ವಮಾನವ ಅನ್ನೋ ಕಾನ್ಸೆಪ್ಟನ್ನು ಮೊದಲಿಗೆ, ಅಂದರೆ ವಿಶ್ವಮಾನವ ಅನ್ನೋ ಒಂದು ವಿಷಯವನ್ನು ಮೊತ್ತ ಮೊದಲ ಬಾರಿಗೆ ಪ್ರಸ್ತಾಪಿಸಿದಂಥ ಹಿರಿಮೆ ನಮ್ಮ ಕುವೆಂಪು ಅಂತವ್ರಿಗೆ ಸಲ್ಲಬೇಕು. ಕುವೆಂಪು ಅವರು ಕವಿಗಳು ಮಾತ್ರ ಅಲ್ಲ, ಮತ್ತು ಮನೋವಾದಿಗಳು ಕೂಡ, ಅಂದರೆ ಮಾನವತಾವಾದಿಗಳು. ಹೆಂಗೆ ಅಂದರೆ ಅವರು ವಿಶ್ವಮಾನವ ಅಂದರೆ ಪ್ರಪಂಚದಲ್ಲಿರೋ ಮಾನವರೆಲ್ಲ ಒಂದೇ ಅನ್ನೋ ಒಂದು ವಿಚಾರವನ್ನು ಜಗತ್ತಿಗೆ ಸಾರದಂಥವರು. ಅವರು ಸ ಅವರ ಒಂದು ಕೃತಿಗಳಿಗೆ, ಸ ರಾಮಾಯಣ ದರ್ಶನಂ ಅನ್ನೋ ಕೃತಿಗೆ ಮೊಟ್ಟ ಮೊದಲ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ನಮ್ಮ ನಮ್ಮ ಭಾಷೆಗೆ ಸಿಕ್ಕಿರೋದು ನಮ್ಮ ರಾಜ್ಯದ ಹೆಮ್ಮೆ. ಅದೇ ರೀತಿ ಅವರು ಅವರ ಒಂದು ಕವಿಗಳಲ್ಲಿ, ಕವಿತೆಯಲ್ಲಿ ಮತ್ತು ಅವರ ಬರವಣಿಗೆಗಳಲ್ಲಿ ನಾವು ಒಂದು ಇನ್ನೂ ನೋಡಬೇಕಾಗಿರೋ ವಿಚಾರ ಏನು ಅಂದರೆ, ಯಾವತ್ತೂ ಸಹ ಕನ್ನಡವನ್ನು, ಕನ್ನಡದ ಕಂಪನ್ನು ಕಮ್ಮಿ ಆಗದೆ ಇರೋ ರೀತಿಯಲ್ಲಿ ಅವರ ಒಂದು ಬರವಣಿಗೆಗಳಾಗಲಿ, ಅವರ ಒಂದು ಕೃತಿಗಳಾಗಲಿ, ನಮ್ಮ ರಾಜ್ಯ ನಮ್ಮ ಒಂದು ನಾಡಗೀತೆ ಬರೀಬೇಕಾದರೂ ಸಹ ಆ, ಎಂಥ ಎಂಥ ಸಾಲುಗಳನ್ನ ಬರೆದಿದ್ದಾರೆ ಅಂದರೆ, ರನ್ನ ಚಡಾಕ್ಷರಿ ಪನ್ನ ಪಂಪಲಕಪತಿ ಕುನ್ನ ಅಂತ ಎಲ್ಲ ಕವಿಗಳನ್ನ ಯಾರನ್ನೂ ನಾವು ಏನು ರಾಜ್ಯದ ಒಂದು ನಮ್ಮ ಒಂದು ಭಾಷೆಗಾಗಿ ಮುನ್ನೂರು ವರ್ಷಗಳಿಗಿಂತ ಹಳೆಯದಾದ ಒಂದು ಕನ್ನಡ ಭಾಷೆಗ ಎಲ್ಲಿ ಯಾರ್ಯಾರು ಅವ್ರನ್ನ ತೊಡಸ್ಕೊಂಡಿದ್ರೋ ಅವ್ರನ್ನೆಲ್ಲ ನಮಿಸುತ್ತಾ ಒಂದು ಅದ್ಭುತವಾದ ಕವಿತೆ. ನಾವು ಹೆಂಗ್ ನಾವು ಯುವ ಇವರಿಗೆ ಯುವಕರು ಅಂದರೆ ನಾವು ಏನು ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದ ಯುವಕರಿಗೆ ನಮಗೆ ಓದಬೇಕಾದ್ರೆ ಗೊತ್ತಿದ್ದಿದ್ದು ಒಬ್ಬರೇ, ಯಾರು ಕವಿಗಳು ಅಂದರೆ ಕುವೆಂಪು ಅವರು. ಕನ್ನಡದ ಕವಿ ಯಾರಾದರೂ ನಮ್ಗೆ ಗೊತ್ತಿದ್ದಾರೆ ಅಂದರೆ ಕುವೆಂಪು ಅವರು. ಎಲ್ಲರ ಮನೆ ಮಾತವರು. ಇಂಥವ್ರಿಗೆ ಕುವೆಂಪು ಗೊತ್ತಿಲ್ಲ ಅನ್ನೋದು ಇಲ್ಲ, ಓದಿರೋರಿಗೆಲ್ಲ ಕುವೆಂಪು ಅವ್ರು ಗೊತ್ತಿರ್ತಾರೆ. ಅಂಥ ಒಬ್ಬ ಮಾನವತಾವಾದಿಯನ್ನು ನಾವು ಇವತ್ತು ಸ್ಮರಿಸ್ಕೊಳ್ಳೋದು ನಮ್ಮೆಲ್ಲರ ಒಂದು ಅದೃಷ್ಟ. ಅಂಥವರನ್ನು ನಾವು ಇನ್ನೂ ಒಂದು ಹೆಚ್ಚಿನ ವಿಜೃಂಭಣೆಯಾಗಿ ನಾವು ಆಚರಣೆ ಮಾಡ್ಕೊ ಅಂದರೆ ಅವ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದರಲ್ಲಿ, ಅರ್ಥಪೂರ್ಣವಾಗಿ ಆಚರಣೆ ಮಾಡೋದರಲ್ಲಿ ಆ, ಯಾವುದೇ ಒಂದು ಆ, ಎರಡು ಮಾತಿಲ್ಲ ಅಂತ ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ.